ನಮಸ್ಕಾರ ನನ್ನೆಲ್ಲ ರೈತ ಬಾಂಧವ್ರಿಗೆ. ನನ್ನ ಹೆಸರು ಚಂದನ್ ಅಂತ ಹೇಳಿ, ತಿಪಟೂರು ತಾಲೂಕು ಗರ್ಗನಹಳ್ಳಿ ಗ್ರಾಮದನು. ಈಗ ಇದೇ ಹಿಂದೆ 50 ದಿನದಲ್ಲಿ ಒಂದು ವಿಡಿಯೋ ಹಾಕಿದ್ದೆ ಅಡಿಕೆ ಬಗ್ಗೆ, ಯಾವ ರೀತಿ ಬೆಳೀತಿದ್ದೀನಿ ಅಂತ ಹೇಳಿ ಒಂದು ವಿಡಿಯೋ ಮಾಡಾಕಿದ್ದೆ. ಅದೇ ರೀತಿಲಿ ನಾವು ಯಾವ ರೀತಿ ಗೊಬ್ಬರವನ್ನು ಕೊಡ್ತೀವಿ ಅಂತ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಈಗ ಇದರಲ್ಲಿ ವಿಡಿಯೋ ಮಾಡಿದ್ದೀನಿ ನೋಡ್ರಿ. ಮೊದಲನೇದಾಗಿ ಇದು ಒಂದು 4 ವರ್ಷದ ಬೆಳೆ ಆಗಿದ್ದ ಆಗ್ಲೇ 4 ವರ್ಷದ ಬೆಳೆಯಲ್ಲಿ ನಾನು ಯಾವ ರೀತಿ ಅನ್ವಯಿಸಿದ್ದೀನಿ, ಹಂಗೆ ಅನುಸರಿಸಿದ್ದೀನಿ ಅಂತ ಒಂದು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ 4 ವರ್ಷದ ಬೆಳೆಯಲ್ಲಿ ಪ್ರತಿ ವರ್ಷ ನಾವು ಇದಕ್ಕೆ ಯಾವ ರೀತಿ ಗೊಬ್ಬರ ಹಾಕ್ತೀವಿ ಹೆಂಗೆ ತೋರಿಸ್ತಾ ಇದ್ದೀನಿ. ಹಂಗೇನೆ ಸಾವಯವ ಕೃಷಿಯಿಂದ ಮಾಡ್ತಾ ಇರೋದ್ರಿಂದಾಗಿ ನಾನು ಯಾವುದೇ ರೀತಿ ಉಕ್ಕೆಯನ್ನು ಒಡೆಸ್ದಂಗೆ ಬರೇ ಹಸುವಿನ ಮತ್ತು ಎಮ್ಮೆಯ ಸಗಣಿಯಿಂದ, ಕೊಟ್ಟಿಗೆ ಗೊಬ್ಬರದಿಂದ ಸಹಾಯದಿಂದಾಗಿ ಈ ಅಡಿಕೆ ಗಿಡವನ್ನು ಬೆಳಿತಿದ್ದೀನಿ ಹೊರತು ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕಿಲ್ಲ. ಅದೇ ರೀತಿಲಿ ನಾವು ಯಾವ ರೀತಿ ಗೊಬ್ಬರವನ್ನು ಅಡಿಕೆಗೆ ಎಷ್ಟು ತಿಂಗಳಿಗಾಗಲಿ, ವರ್ಷದಲ್ಲಿ ಯಾವ ಟೈಮಲ್ಲಿ ನಾವು ಸಮಯದಲ್ಲಿ ನಾವು ಹಾಕ್ಬೇಕು ಅಂತವ ನಿಮ್ಗೀಗ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಎರಡು ಹಂತದಲ್ಲಿ ನಾವು ಗೊಬ್ಬರವನ್ನು ಹಾಕ್ತೀವಿ. ಮೊದಲನೇ ಹಂತದಲ್ಲಿ ಜೂನ್ ತಿಂಗಳಲ್ಲಿ ಏನು ಮಳೆ ಬರೋ ಟೈಮ್ನಲ್ಲಿ ಜೂನ್ ತಿಂಗಳಲ್ಲಿ ಈಗೇನು ಜನವರಿ ಫೆಬ್ರವರಿ ಮಾರ್ಚಲ್ಲಿ ಬೇಸಿಗೆ ಕಾಲದಲ್ಲಿ ಈಗ ಮಾಮೂಲಿ ಸ್ವಾಗಿನೇ ಆಗಲಿ ಅಡಿಕೆ ಪಟ್ಟೆ ಗರಿನೇ ಆಗಲಿ ಏನು ಕೆಳಗಡೆಗೆ ಬಿದ್ದಿರುತ್ತೋ ಅದನ್ನೆಲ್ಲ ನಾವು ಮೊದಲು ಈಗ ಏನು ಬುಡ್ಗಳಿರುತ್ತಲ್ಲ ಈ ಬುಡ್ಗುಳ್ಗೆ ಹಾಕಿರ್ತೀವಿ. ಹಸಿ ತರ್ಗು ಸಾವಯವ ಕೃಷಿಯಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಬಳಸ್ದಂಗೆ ನಾನು ಮಾಡ್ತಾ ಇದ್ದೀನಿ ಅಂದಮೇಲೆ ಆ ತರ್ಗುಳ್ನೇ ಈ ಬಡ್ಡಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಅರುಗಾಗಿ ಈ ಸುತ್ತವ ಈ ಥರ ಈ ಸುತ್ತ ಸುತ್ತವಾಗಿ ಹಾಕಿರ್ತೀನಿ. ಅದೇ ರೀತಿಲಿ ಈಗ ಮಳೆ ಸ್ಟಾರ್ಟ್ ಆದ್ಮೇಲೆ ಈಗೇನು ಜೂನ್ ಜುಲೈ ನಾವು ಗೊಬ್ಬರ ಹಾಕಾದ್ಮೇಲೆ ಮಳೆ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಮಳೆ ಪ್ರಾರಂಭ ಆದ್ಮೇಲೆ ಆ ಮಳೆ ನೀರು ಬಿದ್ದಿದ್ದು ನಾನು ಹಾಕಿರೋಂಥ ತರ್ಗುಳಲ್ಲಿ ಬುಡ್ಗುಳಲ್ಲಿ ಏನು ಮಳೆ ನೀರು ಬೀಳುತ್ತೆ, ಬಿದ್ದು ಬಿದ್ದು ಕೊಳೆತು ಅದೇ ಗೊಬ್ಬರ ಆಗುತ್ತೆ. ಒಂದನೇ ಹಂತ, ನಾವು ಒಂದನೇ ಹಂತದಲ್ಲಿ ಯಾವುದೇ ಗೊಬ್ಬರ ಬಳಸ್ದಂಗೆ ಇಲ್ಲಿ ಬಂದಿರುವಂಥವ ಒಂದು ಹಸಿ ತರ್ಗೆ ಆಗಲಿ, ಒಂದು ಎಲೆನೇ ಆಗಲಿ, ಒಂದು ಸ್ವಾಗೆ ಗರಿಯಿಂದನೇ ಆಗಲಿ, ಒಂದು ಅಡಿಕೆ ಪಟ್ಟೆ ಗರಿಯಿಂದ ಆಗಲಿ, ಅದನ್ನೆಲ್ಲದ್ರಿಂದ ಬುಡ್ಗುಳ್ಗೆ ಹಾಕೋದ್ರಿಂದ ಅದೇ ಕೊಳೆತು ಅದರಲ್ಲೇ ಗೊಬ್ಬರವನ್ನು ಆಗುತ್ತೆ ಒಂದನೇ ಹಂತ. ಇನ್ನೊಂದು ಹಂತ ಯಾವುದು ಅಂದರೆ, ಈಗೇನು ನವೆಂಬರು ಡಿಸೆಂಬರ್ ತಿಂಗಳಲ್ಲಿ ನಾವು ಎಲ್ಲ ಈಗ 5-6 ವರ್ಷ, ಈಗ 8 ವರ್ಷ 10 ವರ್ಷ ಆಗಿರೋ ಅಡಿಕೆಯವರಿಗೆ ಗೊತ್ತಿರುತ್ತೆ. ಫಸ್ಲೆಲ್ಲ ಕುಯ್ಕೊಳೋ ಟೈಮ್ ಬಂದಾದ್ಮೇಲೆ ಫಸ್ಲಾದ್ಮೇಲೆ ಯಾವ ಥರ ನಾವು ಇಳುವರಿಗೆ ಮುಂದಿನ ಕೃಷಿಗೆ ನಾವು ಮುಂದಿನ ತಿಂಗಳುಗಳಲ್ಲಿ ಯಾವ ರೀತಿ ಇಳುವರಿ ಪಡ್ಬೇಕು ಅಂತೇಳಿ ಗೊಬ್ಬರ ಹಾಕೋದು ಗೊತ್ತಿರುತ್ತೆ. ಅದೇ ರೀತಿಲಿ ಈಗ ನಾವು ನವೆಂಬರ್ ಮತ್ತು ಡಿಸೆಂಬರಲ್ಲಿ ಎರಡನೇ ಹಂತದಲ್ಲಿ ಗೊಬ್ಬರ ಹಾಕೋದು ತುಂಬ ಒಳ್ಳೆಯದು. ಅದೇ ರೀತಿಲಿ ಯಾವ ರೀತಿ ಕೊಡಬೇಕು ಅಂದರೆ ಉತ್ತಮವಾದ ಬೆಳೆ.
ಅಂದ್ರೆ ಈಗ 10 ವರ್ಷದ ಗಿಡನೇ ಆಗ್ಲಿ ಇಲ್ಲ 10-15 ವರ್ಷದ ಗಿಡ ಆಗ್ಲಿ, ಅಲ್ಲೇ ಅವರು ಫಸಲು ಬಂದು ಚೇಣಿ ಕೊಡ್ತಿರ್ತಾರೆ. ಅವರು ಆ ಬುಡಕ್ಕೆ ತಕ್ಕಂತೆ ಗಿಡಕ್ಕೆ ನಾವು ಹಾಕ್ಬೇಕಾದಂತಹ ಗೊಬ್ಬರನ ಅವ್ರು ಕೊಡ್ತಿರ್ತಾರೆ. ನಾವು ಇದನ್ನ ಚಿಕ್ಕವಾಗಿರೋದ್ರಿಂದ ವರ್ಷಗಳಲ್ಲಿ ಈಗ ಮೊದಲನೇ ವರ್ಷ ಎಷ್ಟು ಕೊಡ್ಬೇಕು ಗೊಬ್ಬರ, ಎರಡನೇ ವರ್ಷ ಹಿಂಗ್ ಕೊಡ್ಬೇಕು, ಮೂರನೇ ವರ್ಷ ಯಾವ ತರ ಕೊಡ್ತಾರೆ, ನಾಲ್ಕನೇ ವರ್ಷ ಇನ್ನೇನು ಒಂಬಳೆ ಹೊಲ್ಟು ಕಾಯಿ ಬಿಡೋ ಪ್ರಾರಂಭದಲ್ಲಿ ಯಾವ ತರ ಗೊಬ್ಬರ ಕೊಡ್ಬೇಕು ಅನ್ನೋಗೆ ಹಂತ ಹಂತವಾಗಿ ಗೊಬ್ಬರ ಕೊಡ್ತೀವಿ. ಅದೇ ರೀತಿಲಿ ಈಗ ನಾವು ಸಾವಯವ ಕೃಷಿಯಲ್ಲಿ ಮಾಡಿರೋದ್ರಿಂದ ಮೊದಲನೇ ಹಂತದಲ್ಲಿ ಮೊದಲು ನಾವೇನ್ ಮಾಡ್ತೀವಿ ಅಂದ್ರೆ, ಗೊಬ್ಬರ ಹಾಕೋಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಯಾವುದೇ ತಪ್ಪು ಮಾಡೋದಕ್ಕಿಂತ ಮುಂಚೆ ಯಾವುದೇ ಇದರಿಂದ ಬುಡಗಳ ಆಯ್ಕೆಯಲ್ಲಿ ಬುಡದಲ್ಲಿ ಯಾವುದೇ ರೀತಿ ಯಾವುದೇ ಈಗ ಕೋಲ್ಗುದ್ಲಿ ಸಹಾಯದಿಂದಾಗ್ಲಿ ಯಾವುದೇ ಸಹಾಯದಿಂದ ಗುಂಡಿ ಆಗ್ಲಿ ಮತ್ತೆ ಬದಿನೇ ಸಹಾಯದಿಂದಾಗ್ಲಿ ಬದಗಳು ಮಾಡಬಾರ್ದು. ಕಾರಣ ಇಷ್ಟೇನೆ, ನಾವಿಲ್ಲಿ ಏನ್ ಪಾತಿ ಅನ್ನೋದೊಂದು ಮಾಡ್ತೀವಿ, ಅದರಿಂದ ಬೇರ್ಗಳು ಹಾಳಾಗ್ತವೆ. ಈಗ ಏನ್ ನೋಡಿದೀರಾ ನೋಡ್ರಿ, ಈ ಬೇರ್ಗಳು ಇರ್ತಾವಲ್ಲ ನೋಡಿ, ಎಲ್ಲ ಬೇರ್ ಮೇಲೆ ಇರ್ತವೆ. ನಾವೀಗ ಈ ಗುದ್ಲಿ ಸಹಾಯದಿಂದಲೇ ಆಗ್ಲಿ ನಾವೀಗ ಮೇಲೆ ಹೇಳಿದ್ರು ಮೇಲಿರೋ ಬೇರುಗಳು ನೋಡಿ ಹಿಂಗ್ ಕಟ್ಟಾಗ್ತವೆ. ಅದರಿಂದಾಗಿ ಬೇರ್ಗಳು ಮೇಲಿರೋದ್ರಿಂದಾಗಿ ಉತ್ತಮವಾದ ರೀತಿಯ ಗೊಬ್ಬರ ಕೊಡೋದ್ರಿಂದ ಬೇರುಗಳೆಲ್ಲ ಮೇಲೇನೆ ಇರ್ತವೆ ಒಳ್ಳೆ ಪ್ರಮಾಣದಲ್ಲಿ. ಮತ್ತೆ ಝೀರೋ ಕಲ್ಟಿವೇಶನ್ ಅಂದ್ರೆ ಯಾವುದೇ ಉಕ್ಕೆ ಸಹಿತವಾಗಿ ಪ್ರಾರಂಭಿಸ್ತಿರೋದ್ರಿಂದ ಉತ್ತಮವಾದ ರೀತಿಯಲ್ಲಿ ಬರ್ತಾ ಇರೋದ್ರಿಂದ ಯಾವುದೇ ಈಗ ನಾವು ಒಂದು ಗುಂಡಿ ಹೊಡೆಯೋದ್ರಿಂದ ಏನಾಗುತ್ತೆ ಅಂದ್ರೆ ಇದ್ರಲ್ಲಿರುವಂಥ ಬೇರುಗಳನ್ನ ನಾವು ಕಿತ್ತಾಗ ಅದಕ್ಕೆ ಗಾಯ ಆದಂಗೆ ಆಗುತ್ತೆ. ಅಂದ್ರೆ ಈಗ ಬೇರುಗಳು ನಮಗೆ ಯಾವ ರೀತಿಲಿ ಗಾಯ ಆದಾಗ ನೋವಾಗುತ್ತೋ ಅದೇ ರೀತಿಲಿ ಅವಕ್ಕೆ ಬೇರುಗಳು ಕಟ್ಟಾದಾಗ ಈಗ ಏನ್ ಇಳುವರಿ ಕೊಡುತ್ತೋ ಅದು ಮತ್ತೆ ಕಮ್ಮಿ ಆಗುತ್ತೆ. ಹಂಗೇನೆ ಇನ್ನ ನಾವು ಹಾಕಿರೋ 3 ವರ್ಷ ಆದ್ರೂ ಯಾವ ಇಳುವರಿ ಇಲ್ಲ ಅಂದ್ರೆ ಮುಂದೆ ಈಗ 4 ವರ್ಷಕ್ಕೆ ಆಗ್ಲಿ 3 ವರ್ಷಕ್ಕೆ ಆಗ್ಲಿ ಒಂದು ಒಂಬಳೆ ಹೊರಡೋದು 2 ವರ್ಷ ಇನ್ನ ಮುಂದಕ್ಕೆ ಹೋಗ್ಬೋದು. ಅದರಿಂದಾಗಿ ಗಿಡನೂ ಕುಂಠಿತಗೊಳ್ಬೋದು. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಆಗ್ಲಿ ಗೊಬ್ಬರ ಹಾಕ್ಬೇಕಾದ್ರೆ ಯಾವುದೇ ಸಹಾಯದಿಂದಾಗ್ಲಿ ಗೊಬ್ಬರ ಹಾಕ್ಬಾರ್ದು. ಮೇಲ್ಗಡೆನೆ ಹಾಕಿದ್ರೆ ಏನ್ ತೊಂದರೆ ಇಲ್ಲ, ಪರವಾಗಿಲ್ಲ. ಮಳೆ ಮುಂದೆ ಮಳೆ ಬರೋದ್ರಿಂದಾಗ್ಲಿ ಇಲ್ಲ ನಾವೇ ಈಗ ಹನಿ ನೀರಾವರಿಯಿಂದ ನೀರ್ ಹಾಯಿಸೋದ್ರಿಂದಾಗಿ ಹಾಕಿರೋ ಗೊಬ್ಬರ ಏನಾಗುತ್ತೆ ಅಂದ್ರೆ ನೀರ್ ಬಂದಾಗ ಅದ್ರಲ್ಲಿರೋ ಅಂಶ ಎಲ್ಲ ಇದಕ್ಕೆ ಇಳ್ಕೊಳುತ್ತೆ. ಇದ್ರಲ್ಲಿರೋ ಅಂಶ ಎಲ್ಲ ಇರ್ಗಿ ನಿಧಾನವಾಗಿ ಕರಗಿದ್ರು ಉತ್ತಮ ರೀತಿಲಿ ಒಂದು ಒಳ್ಳೆ ರೀತಿಯ ಗೊಬ್ಬರ ಆಗುತ್ತೆ. ಅದರಿಂದಾಗಿ ಯಾವುದೇ ತಪ್ಪು ಮಾಡಬಾರ್ದು ಅಂದ್ರೆ ಈಗ ಯಾವುದೇ ರೀತಿಯ ಬಗೆ ಆಗ್ಲಿ ಗುಂಡಿ ಸಹಾಯದಂಗೆ ಮಾಡಬಾರ್ದು. ಮೇಲೆ ಗೊಬ್ಬರ ಹಾಕೋದು ಒಂದು ಉತ್ತಮವಾದ ರೀತಿ. ಅದೇ ರೀತಿಲಿ ನಾವು ಯಾವ ರೀತಿ ಗೊಬ್ಬರ ಹಾಕ್ತೀವಿ ಅಂದ್ರೆ ಈಗ ಮೊದಲನೇ ವರ್ಷ ಈಗ ಒಂದ್ ಬಾಂಡ್ಲಿಲಿ ಒಂದ್ ಎಲ್ಲ ಒಂದಕ್ಕೂ ಒಂದ್ ಕಾಲ್ ಕಾಲ್ ಭಾಗ ಹಾಕೊಂಬತ್ತಿದ್ದೆ, ಎರಡನೇ ವರ್ಷ ಒಂದ್ ಅರ್ಧ ಅರ್ಧ ಹಾಕ್ತಿದ್ದೆ, ಮೂರನೇ ವರ್ಷ ಒಂದ್ ಮುಕ್ಕಾಲ್ ಹಾಕ್ತಿದ್ದು. ಈಗ ಅಲ್ಲೇ ನಾಲ್ಕನೇ ವರ್ಷ, ಈಗ ಅಲ್ಲೇ ಈ ತಿಂಗ್ಳಿಗೆ ನಾನು ಹಾಕಿ ನಾಲ್ಕನೇ ವರ್ಷ. ಈಗ ನಾವ್ ಯಾವ ಹಾಕ್ತೀವಿ ಅಂದ್ರೆ ಗೊಬ್ಬರಗಳ ಆಯ್ಕೆಲೂ ಒಂದು ಉತ್ತಮವಾದ ಕೊಟ್ಟಿಗೆ ಗೊಬ್ಬರ ಹಾಕ್ತಿದೀವಿ ಅಂದ್ರೂ ಉತ್ತಮವಾದ ರೀತಿಲಿ ಯಾವುದೇ ರೀತಿ ಹಸಿ ಸಗಣಿ ಹಾಕೋದು ಸೂಕ್ತವಲ್ಲ. ಯಾವುದೇ ರೀತಿ ನಾವೊಂದು ಗೊಬ್ಬರ ಹಾಕ್ತಿದ್ದೀನಿ ಅಂದ್ಮೇಲೆ ನಾನು ಒಂದು ಕೊಟ್ಟಿಗೆ ಗೊಬ್ಬರ ಆಯ್ಕೆ ಮಾಡಿದ್ದೀನಿ ಅಂದಮೇಲೆ ಯಾವತ್ತೇ ರೀತಿಲಿ ಪುಡಿ ಗೊಬ್ಬರ ಹಾಕೋದು ಉತ್ತಮ. ಈ ತರ ಪುಡಿ ಗೊಬ್ಬರ ಇರಬೇಕು. ಪುಡಿ ಗೊಬ್ಬರ ಯಾಕೆ ಹಾಕ್ತಿವಿ ಅಂದ್ರೆ ಇದು ಅತಿ ಹೆಚ್ಚು ಬೇಗವಾಗಿನೂ ಅಂಶ ಅದರಲ್ಲಿರೋಂಥ ಇಳುವರಿ ಆಗಲಿ, ಉತ್ತಮವಾದ ಬೆಳವಣಿಗೆ ಆಗಲಿ, ಅದರಲ್ಲಿರೋ ಪೋಷಕಾಂಶ ಆಗಲಿ ಎಲ್ಲ ನಾವು ಹಾಕಿರೋ ಗಿಡಕ್ಕೆ ಇಳಿಯುತ್ತೆ. ಹಸಿ ಸಗಣಿ ಹಾಕೋದ್ರಿಂದ ಅದರಲ್ಲಿರೋಂಥ ಇನ್ನೂ ಹಸಿಯಿಂದಾಗಿ ಕ್ರಿಮಿಕೀಟಗಳೇ ಆಗಲಿ, ಅದರಲ್ಲಿರೋಂಥ ಯಾವುದೋ ಇರ್ಬೆಗಳೇ ಆಗಲಿ, ನಾವು ಹಾಕಿರೋ ಅಂಥ ಒಂದು ಬೆಳೆಯನ್ನು ನಾಶ ಮಾಡಲು ತುಂಬ ಅದಕ್ಕೆ ಉಪಯೋಗ ಆಗುತ್ತೆ. ಅದರಿಂದಾಗಿ ಯಾವುದೇ ರೀತಿ ಹಸಿ ಸಗಣಿ ಬಳಸಬಾರ್ದು. ಉತ್ತಮವಾದ ರೀತಿಲಿ ಒಂದು 8-10 ತಿಂಗಳು ನಾವೀಗ ಏನು ಒಂದು ಕೊಟ್ಟಿಗೆ ಗೊಬ್ಬರವನ್ನು ಅಂತ ಗುಡ್ಡ ಹಾಕಿರ್ತೀವಿ, ಅದ್ರಲ್ಲಿ ಬರೋಂಥವನ್ನೆಲ್ಲ ನಾವು ಏನು ಮಾಡಿರ್ತೀವಿ, ಒಂದು ಕಡೆಗೆ ಹಾಕಿರ್ತೀವಿ. ಅದು ಉತ್ತಮವಾದ ರೀತಿಲಿ ಒಣಗಿದ್ಮೇಲೆ ಅದನ್ನ ತಗೊಂಡು ಒಂದ್ ಕಡೆಯಿಂದ ಶೇಖರಣೆ ಮಾಡಿರ್ತೀವಲ್ಲ, ಅದು ಒಣಗಿದ್ಮೇಲೆ ಅದನ್ನ ಈ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ನಮಗೆ ನಾನೀಗ ಹಾಕಿದ್ನಲ್ಲ ನೋಡ್ರಿ, ನಾವೀಗ 4ನೇ ಹಂತದಲ್ಲಿ ಈಗ 4ನೇ ವರ್ಷದಲ್ಲಿ ಯಾವ ರೀತಿ ನಾನು ಗೊಬ್ಬರ ಹಾಕ್ತೀನಿ ಅಂದ್ರೆ, ಒಂದು ಫುಲ್ಲು ನಾವೀಗ ಒಂದು ಅಳತೆ ಪ್ರಕಾರ ಈಗ ಎಷ್ಟು ಹಾಕ್ಬೇಕು ಅನ್ನೋದ್ರ ಬಗ್ಗೆ ಒಂದು ಅಳತೆ ಪ್ರಕಾರ ಈಗ ಒಂದು ಬಾಣ್ಲಿ ತುಂಬ, ಈಗ ಅಲ್ಲೇ 4ನೇ ವರ್ಷ ಇರೋದ್ರಿಂದ ಈ ಒಂದು ಗಿಡಕ್ಕೆ ಇಷ್ಟು ಗೊಬ್ಬರ ಬೇಕಾಗುತ್ತೆ. ಯಾಕೆಂದ್ರೆ ಈಗ ಅಲ್ಲೇ 4ನೇ ವರ್ಷ ಆಗ್ತಿರೋದ್ರಿಂದ, ಅಲ್ಲೇ ಒಂಬಳೆ ಹೊಳ್ತಿರೋದ್ರಿಂದ ಉತ್ತಮವಾದ ಗೊಬ್ಬರ ಕೊಡೋದ್ರಿಂದಾಗಿ ಪೈರಾಗೋದು ತುಂಬಾ ಮುಖ್ಯ ಆಗುತ್ತೆ. ಅದೇ ರೀತಿಲಿ ಈಗ ಏನು ಉತ್ತಮವಾದ ಗೊಬ್ಬರ ಕೊಡ್ತಿದ್ದೀನಿ ನಾನು, ಗೊಬ್ಬರ ಹಾಕ್ಬೇಕಾದ್ರೆ ಹಿಂಗೆ ಸುತ್ತ ಯಾವುದೇ ಕಾರಣಕ್ಕೂ ಒಂದೇ ತಕ್ ಮಾತ್ರ ಹಾಕ್ಬಾರ್ದು, ಹಿಂಗೆ ಸುತ್ತ ಹಾಕ್ಬೇಕು. ಹಿಂಗೆ ಸುತ್ತ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಬೇರ್ಗಳು, ಒಂದು ಬೇರ್ ಏನಿರುತ್ತೆ ಈ ಗಿಡದಿಂದ ಎಲ್ಲ ಸುತ್ತ ಬೇರೆ ಇರುತ್ತಲ್ಲ, ನಾವು ಸುತ್ತ ಹಾಕೋದ್ರಿಂದ ಏನಾಗುತ್ತೆ, ಅದ್ರಲ್ಲಿರೋ ಗೊಬ್ಬರ ಹಾಕಿರೋದ್ರಲ್ಲಿರೋ ಅಂತ ಎಲ್ಲ ಫಲವತ್ತತೆ ಆ ಬೇರ್ಗೆ ಇಳ್ಕೊಳತ್ತೆ. ಬೇರ್ಗೆ ಇಳ್ಕೊಳೋದ್ರಿಂದಾಗಿ ಉತ್ತಮವಾದ ರೀತಿಯಲ್ಲಿ ಒಂದು ಬೆಳವಣಿಗೆ ಆಗಿ ಒಂದು ಒಳ್ಳೆ ಫಲ ಕೊಡೋದ್ರಿಂದ ಒಂದು ಉತ್ತಮ ಆಗುತ್ತದೆ. ಅದೇ ರೀತಿಲಿ ಈಗ ಏನ್ ನಾವು 4 ವರ್ಷದಲ್ಲಿ ಒಂದು ಅಡಿಕೆ ಬೆಳೆನ ನಾವು ನಿಗಾವಹಿಸ್ತಿರ್ತೀವಲ್ಲ ಅಣ್ಣ, ಈಗ ನಿಗಾವಹಿಸ್ತಿರ್ತೀವಿ ಅಂದ್ರೆ ಒಂದು ಅಡಿಕೆ ಬೆಳೆ ಒಂದು ಉತ್ತಮವಾದ ಬೆಳೆಯನ್ನು ಬೆಳೆಯಕ್ಕೆ ಹೋಗ್ತಿರ್ತೀವಿ ಅಂದಮೇಲೆ ಮೊದಲೇ ಅದರಲ್ಲಿ ಮೊದಲೇ ಹಂತವಾಗಿ ಒಂದು ಅಡಿಕೆ ಬೆಳಿಬೇಕಾದ್ರೆ ಈಗ ಚಿಕ್ಕದ್ರಿಂದ ಬೆಳೆಸ್ಬೇಕಾದ್ರೆ ಭೋಗವಾಗಿ ಬೆಳೆಸ್ಬಾರ್ದು ಅಂತಾರೆ. ಯಾಕೆ ಉತ್ತಮವಾಗಿ ಮುಂಚೆಯಿಂದಲೇ ಒಳ್ಳೆ ನೀರು ಗೊಬ್ಬರ ಕೊಟ್ಟು ಬೆಳೆಸ್ದಾಗೆ ಉದ್ದ ಒಂದು 15 ಅಡಿ ಹೋಗಿ ಆಮೇಲೆ ಒಂಬಳೆ ಹೊಳ್ತವೆ. ನಾನು 4 ವರ್ಷಕ್ಕೆ ಬೆಳೆದಿದ್ದೀನಿ, ನಾನು ಹೇಳ್ಕೊಂತೀನಿ 5 ವರ್ಷಕ್ಕೆ ಬೆಳೆದೀನಿ, ಒಂದು ಒಂಬಳೆ ಹೊಲ್ಟೈತೆ ಅಂತವ. ಹಂಗೆ ಹೇಳೋದಕ್ಕಿಂತ ಮೊದಲು ನಾವು ಹಾಕ್ತಿದಾಗ ಗಿಡನ ಸ್ವಲ್ಪ ಬಗ್ಗಿಸ್ಬೇಕು ಅನ್ನೋದಕ್ಕೆ ಕುಗ್ಗಿಸ್ತಾರೆ, ಅಂದ್ರೆ ನೀಗಿಸ್ಬೇಕು ಅವನ್ನ. ನಾವು ಹೆಚ್ಚಾಗಿ ನೀರು ಬಿಡಬಾರ್ದು, ಗೊಬ್ಬರನೂ ಹೆಚ್ಚಾಗಿ ಹಾಕ್ಬಾರ್ದು. ಒಂದ್ 2-3 ವರ್ಷ ಒಂದು ಒಂಬಾಳೆ ಹೊರಡತಕ್ಕವ ಈಗ ಏನ್ ಏಣಿರುತ್ತೆ ಈ ಏಣ್ಗಳು ಇನ್ನ ನಾನು ಅಷ್ಟೇ ಈಗ ಜಾಸ್ತಿನೇ ಬೆಳೆಸಿದೀನಿ ಹಿಂಗ್ ಇಷ್ಟುದ್ದಾಗಂಗೆ. ಒಂದ್ ಏಣಿಂದ ಏಣಿಗೆ ಒಂದೊಂದು ಅರ್ಧ ಅಡಿನಾರು ಏಣಿರ್ಬೇಕು ಯಾವತ್ತೂ. ಅವಕ್ಕೆ ನೀಗಿಸ್ಬೇಕು ಅವನ್ನ ಚೆನ್ನಾಗಿ. ಅವಾಗ ಏನಾಗುತ್ತೆ ಅಂದ್ರೆ ನೀಗಿಸಿದಾಗ ಉತ್ತಮವಾದ ರೀತಿಯ ಫಲವತ್ತತೆ ಕೊಡ್ತವೆ. ನಾನು ಈಗ ಒಂದೊಂದು ಗಿಡದಲ್ಲಿ ಮಾಡಿದೀನಿ ನೋಡ್ರಿ, ಇಲ್ಲಿಂದ ಏಣಿಂದ ಏಣಿಗೆ ಎಷ್ಟೆಷ್ಟು ದೂರ ಆಯ್ತಿ. ಒಂಚೂರು ಕಮ್ಮಿ ನೀಗ್ಸಿದ್ದಿದ್ರೆ ಸರಿ. ಅದು ನಾವು ಐತೆ ಗೊಬ್ಬರ ಅಂತೇಳಿ ಚೆನ್ನಾಗಿ ಕೊಟ್ಟಿರೋದ್ರಿಂದಾಗಿ ಸ್ವಲ್ಪ ಚೆನ್ನಾಗೇ ಬಂದವೆ, ಏನ್ ತೊಂದರೆ ಏನಿಲ್ಲ.
ಉತ್ತಮ ಏನು ಅಂದ್ರೆ ಗಿಡ ಸ್ಟಾರ್ಟಿಂಗ್ ಇಂದ ಏನು ಉತ್ತಮ ಸಮಯದಿಂದ ಮಾಡಿರ್ತೀವಿ, ಅವಾಗ ಕಮ್ಮಿ ಗೊಬ್ಬರ ಕೊಟ್ಕೊಂಡು ಒಂದು ನೀರು ಅಷ್ಟೇ ಮಿತವಾಗಿ ಬೆಳೆಸೋದ್ರಿಂದಾಗಿ ಉತ್ತಮ ಬೆಳೆನೂ ಬರುತ್ತೆ. ಈಗೇನು ತೊಂದರೆ ಇಲ್ಲ, ನಮ್ಮಲ್ಲಿ ಐತೆ, ನಮ್ಮಲ್ಲಿ ಗೊಬ್ಬರ ಐತೆ ಅಂತ ಹೇಳಿ ಹಾಕಿ ಹಾಕಿ ಸ್ವಲ್ಪ ಭೋಗವಾಗಿ ಬಂದವೆ, ತೊಂದರೆ ಏನಿಲ್ಲ. ಗೊಬ್ಬರ ಹಾಕ್ಬೇಕಾದ್ರು ಅಷ್ಟೇ, ಈಗ ಸುತ್ತ ಹಾಕೋದ್ರಿಂದ ಏನು ತೊಂದರೆ ಇಲ್ಲ, ಒಳ್ಳೆ ರೀತಿ ಇಳುವರಿನೂ ಬರುತ್ತೆ. ಮತ್ತೆ ನಾವು ಯಾವುದೇ ರಾಸಾಯನಿಕ ಗೊಬ್ಬರ ಆಗಿ ಬಳಸ್ಬಿಟ್ಟು ಬೆಳೆಯೋಂಥದ್ದೇನಿಲ್ಲ. ನಮ್ಮಲ್ಲೇ ಇರೋಂಥ ಕೊಟ್ಟಿಗೆ ಗೊಬ್ಬರದಿಂದಾಗಿ ಇವಕ್ಕೆ ದನಕರುಗಳು ಇರೋದ್ರಿಂದಾಗಿ ಇವಕ್ಕೆ ಯಾವಾಗಲೂ ಅದೇ ಬಳಸ್ತೀವಿ, ಯಾವುದೇ ರೀತಿ ಇಲ್ಲ. ಆಮೇಲೆ ನಾವು ಈಗ ಪಾತಿನೂ ಅಷ್ಟೇ, ಈಗ ಏನು ನಾನು ಡೈಲಿ 5 ಸಾಲ ಪಾತಿ ಮಾಡಿದ್ದೀನಿ ಇಲ್ಲಿಂದ ಅಲ್ಲಿಗೆ. ಈಗೇನು ಇಲ್ಲಿಂದ ಅಲ್ಲಿ ಪಾತಿ ಮಾಡಿದ್ದೀನಿ, ಒಂದ್ ಕಡೆಯಿಂದ ನೋಡಿ ಹಿಂಗೆ ಸಾಲಿಂದ ಸಾಲಿಗೆ ಗುಣಿಗಳು ಒಂದೇ ಗುಣಿಯಿಂದ. ಈಗ ನೀರು ನಾನು ಅಲ್ಲಿಂದ ಬಿಟ್ಟರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ನೀರು ಹೋಗಂಗ್ ಮಾಡಿದ್ದೀನಿ ಎಲ್ಲವಕ್ಕೂ. ಯಾವುದೇ ರೀತಿ ಒಂದು ಕಳೆ ಇಲ್ದಂಗೂ ಮಾಡಿದ್ದೀನಿ ನೋಡಿ. ಹಂಗೆ ಕಳೆ ಇಲ್ದಂಗೆ ಮಾಡಿದ್ದಾದ್ಮೇಲೆ ಈಗ ಏನು ಅಂದ್ರೆ ಒಂದು ಸಾಲಲ್ಲಿ ಮಾಡಿದ ಮೇಲೆ ಯಾವುದೇ ರೀತಿ ಒಂದು ಕಳೆನೂ ಇರಬಾರ್ದು, ಆ ರೀತಿಲಿ ನಾನು ಮಾಡೋದು. ಯಾಕೆಂದ್ರೆ ಅದರಿಂದ ತೊಂದರೆಗಳು ಆಗ್ಬೋದು, ತಿರ್ಗಾ ಅಚ್ಚುಕಟ್ಟು ಮಾಡ್ಕೊಂಡಂಗೂ ಆಗುತ್ತೆ ಅದರಿಂದಾಗಿ. ಆಮೇಲೆ ಈಗ ಏಣಿಗೆ ಇಳ್ಸಕ್ ಬಂದ್ರೆ ಈಗ ಕಿರ್ಗಣಿ ಬೀಳಿಸ್ಬೇಕು. ನಾವು ಹಾಕಿ ಒಂದು 5-6 ತಿಂಗಳಿಂದಲೇ ಕಿರ್ಗಣಿ ಬೀಳ್ಸಿರ್ಬೇಕು. ಆಮೇಲೆ ಬೋಗ್ ಬಳಸ್ಬಾರ್ದು ಅನ್ನೋದು ಒಂದು ನಾವೇ ಮಾಡಿರ್ತೀವಿ ಮುಂಚೆಯಿಂದಲೇ ಗೊಬ್ಬರ ಇದೆ ಅಂತ ಹೇಳದ್ನಲ್ಲ ಮುಂದೆ, ಹಂಗೆ ಗೊಬ್ಬರ ಹಾಕಿ ಚೆನ್ನಾಗಿ ನೀರು ಬಿಟ್ಬಿಟ್ಟು ಬೋಗ್ ಬೆಳೆಸಿರ್ತೀವಿ. ಅವಾಗ ಏನಾಗುತ್ತೆ, ಕಿರ್ಗಣ್ಣಿ ಬೀಳಲ್ಲ. ಅವನ್ ಸ್ವಲ್ಪ ಎಲ್ಲ ಈಗ ಹಳದಿ ಕಲರ್ ಬರಂಗ್ ಮಾಡ್ಬೇಕು ಅಂತಾರೆ, ಒಣಗ್ದಂಗೆ ಮಾಡಿಸಿ ಅವನ್ನ ಸ್ವಲ್ಪ ಕುಗ್ಸಿರೆ ಆಮೇಲೆ ಆಮೇಲೆ ಅವನ್ನ ಚೆನ್ನಾಗಿ ಬೋಗ್ವಾಗ ಬರ್ತವೆ. ಅದ್ ಬಿಟ್ಟು ಮುಂಚೆಯಿಂದಲೇ ನಾವು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಬರಲ್ಲ. ಹಂಗೆ ನೋಡಿ, ಏಣಿಂದ ಏಣಿಗೆ ಸ್ವಲ್ಪ ಇದು ಏಣು, ಇಲ್ಲಿಂದ ಏಣು, ಇಲ್ಲಿಂದ ಏಣು, ಏಣಾದ್ಮೇಲೆ ನೋಡ್ರಿ ಇದು ಬೆಳ್ಕೊಂಡು ಹೋಯ್ತು. ಅಲ್ಲಿ ಈಗ ಒಂಬಳೆ ಹೊಳ್ತೈತೆ. ಅವಾಗ ಆ ಕಿರ್ಗಣ್ಣಿ ಬೀಳ್ಬೇಕು, ಅದು ತುಂಬಾ ಮುಖ್ಯ. ಕಿರ್ಗಣ್ಣಿ ಬೀಳೋದ್ರಿಂದ ಏನಾಗುತ್ತೆ ಅಂದ್ರೆ ಒಳ್ಳೆ ಇಳುವರಿ ಬರುತ್ತೆ, ಅದು ಮುಖ್ಯ. ಆಮೇಲೆ ಗೊಬ್ಬರನೇ ಹಾಕ್ತೀವಿ ಅನ್ನೋದ್ಕಿಂತವ ನಾವು ಅದನ್ನ ಯಾವ ರೀತಿಲಿ ನಾವು ನೋಡ್ಕೊಂತೀವಿ ಅದ್ರ ಮೇಲೂ ತುಂಬಾ ಅನುಕೂಲ ಆಗುತ್ತೆ. ಹಂಗೆ ನಾವು ಯಾವುದೇ ರೀತಿ ಕಳೆನೇ ಆಗ್ಲಿ ಕಳೆ ನಾಶಕ ಹೊಡಿಲೇಬಾರ್ದು, ಅದೊಂದು ಮುಖ್ಯ. ಗಿಡಗಳಿಗೆ ಅರ್ಧ ಅದರಿಂದಲೇ ರೋಗ ಬರ್ತವೆ. ನಾವು ಯಾವುದೇ ರೀತಿ ಒಂದು ಪಟ್ಟೆಲಿ ಒಂದು ಅಡಿಕೆ ಗಿಡ ಬೆಳೆದಿದ್ವಿ ಮೇಲೆ ಯಾವುದೇ ರೀತಿ ಆಗ್ಲಿ ಒಂದು ಔಷಧಿನೇ ಆಗ್ಲಿ ನಾನು ಇದ್ರವರೆಗೂ ಸಿಂಪಡಿಸಿಲ್ಲ. ನಾವೇನೀಗ ಮಾಮೂಲಿ ಸಾವಯವ ಗೊಬ್ಬರದಲ್ಲಿ ಯೂಸ್ ಮಾಡ್ತಾ ಇದೀನ, ಹಂಗೇನೆ ನಾನು ಸಗಣಿ ಗೊಬ್ಬರನೇ ಹಾಕ್ಕೊಂಡು ವರ್ಷಕ್ಕೆ ಈಗ ಜೂನ್ ತಿಂಗಳು ಬಂದ್ರೆ ಈಗ ತರಗುಳೆಲ್ಲ ಕರಗಿರುತ್ತೆ. ಅದೇ ರೀತಿಲಿ ಇಲ್ಲಿ ನೋಡ್ರಿ, ಇದೀಗ ಈಗ ಒಣಗಾಕ್ಬಿಟ್ಟಿದೀನಿ. ಇದೆಲ್ಲ ಒಣಗಿ ಆದ್ಮೇಲೆ ಈಗ ಹಾಕಿದೀನಿ. ಈಗ ಹಂಗೆ ಮಳೆ ಬಂದಾದ್ಮೇಲೆ ಒಣಗಿ ಈ ತರಗ್ನೆಲ್ಲ ತಮ್ಮ ತಿರ್ಗಾ ಜೂನ್ಗೆ ಇಲ್ಲೇನು ಇಲ್ಲಿ ಬೀಳುತ್ತಲ್ಲ, ಈಗ ಬೇಸಿಗೆ ಟೈಮಲ್ಲಿ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಸ್ವಾಗೆಗಳು ಗರಿ ಅವೆಲ್ಲ ಬೀಳ್ತಾವಲ್ಲ, ಅವು ತಗೊಂಬಂದ್ ಮತ್ತೆ ಏನ್ ಮಾಡ್ತೀನಿ, ಎಲ್ಲ ಬುಡ್ ಬುಡ್ಗೆ ಹಾಕ್ತೀನಿ. ಅದ್ ತಿರ್ಗಾ ಅವ ಮಳೇಲಿ ನೆಂದು ತಿರ್ಗಾ ಎಲ್ಲ ಹಸಿಯಾಗಿ ತಿರ್ಗಾ ಅದೆಲ್ಲ ಕರಗುತ್ತೆ. ಅದಾದ್ಮೇಲೆ ಈಗ ಜನವರಿ, ಈಗ ನವೆಂಬರು, ಡಿಸೆಂಬರ್, ಜನವರಿ ತಿಂಗಳಿಗೆ ಮತ್ತೆ ಈಗೇನು ನಮ್ಮ ಕೊಟ್ಟಿಗೆ ಗೊಬ್ಬರ ಇರ್ತದೆ ತಂದು ಅದ್ರ ಮೇಲೆ ಹಾಕ್ತೀನಿ. ಅದ್ರಲ್ಲಿರೋ ಸತ್ವೆಲ್ಲ ಅದ್ರಲ್ಲೇ ಹೋಗುತ್ತೆ ಅಷ್ಟೇ. ಮತ್ತೀಗ ಹೇಳ್ತಾರೆ ನಾವು ಬಗಿಬೇಕಿತ್ತು, ಗುಂಡಿ ಮಾಡ್ಬೇಕಿತ್ತು, ಬಗೆ ಬಗೆ ಮಾಡಿ ಸಾಲ್ಗಳಿಗೆ ಬಿಡ್ಬೇಕಾಯ್ತು ಅಂತ. ಅದರಿಂದ ಬೇರ್ಗಳು ಹಾಳಾಗ್ತಾ ಹೊರ್ತು ಯಾವುದೇ ರೀತಿ ಇಳುವರಿ ಬರಲ್ಲ. ಮೇಲ್ ಹಾಕೋದ್ರಿಂದ ಏನು ತೊಂದರೆ ಏನಾಗಲ್ಲ. ಈಗ ಮೇಲೊಂದು ಗೊಬ್ಬರ ಹಾಕಿದೀನಿ ಅಂದ್ಮೇಲೆ ಅದ್ರಲ್ಲಿರೋದು ಏನು ನಾವು ಮೇಲ್ಗಡೆ ನೀರು ಬಿಟ್ಟಾದ್ಮೇಲೆ ಅದ್ರಲ್ಲಿರೋ ಅಂಶ ಎಲ್ಲ ಅದಕ್ಕೆ ಹೋಗುತ್ತೆ, ಏನು ಪಕ್ಕಕ್ಕೆ ಏನು ಹೋಗಲ್ಲ. ಅದರಿಂದ ಬೇರ್ಗಳ್ನ ಹಾಳು ಮಾಡೋದ್ರಿಂದ ಅದಾಗಿ ಮಣ್ಣು ಹಾಕೋದ್ಕಿಂತ ಅದ್ರ ಮೇಲೆ ಇನ್ನೊಂದು ಹಾಕಿ ಇನ್ನೊಂದು 3 ತಿಂಗಳು ಬಿಟ್ಟು ತರ್ಗೆ ಎಳಿತೀನಿ. ಆ ತರ್ಗು ಅದ್ರ ಮೇಲೆ ಬೀಳೋದ್ರಿಂದ ಕರ್ಗಿ ಗೊಬ್ಬರ ಆಗುತ್ತೆ. ಅದೇ ಅದರಿಂದ ಮಾಡ್ಬೋದು ಅಷ್ಟೇ. ಅದು ಬಿಟ್ಟು ನಾನು ಇದು ಮಾಡಬೇಕು ಅದು ಮಾಡ್ಬೇಕು ಅನ್ನೋದೇನಿಲ್ಲ. ನಮಗೆ ಇಷ್ಟ ಬಂದಂಗೆ ಅಂತ ಏನಿಲ್ಲ. ನಮ್ಗೊಂದು ಸ್ವಲ್ಪ ಯಾರು ಹೇಳೋದನ್ನ ತಿಳ್ಕೊಬೇಕು, ತಿಳ್ಕೊಂಡು ಮಾಡಬೇಕು. ಅದ್ರಲ್ಲೂ ನಾವು ಈ ಒಬ್ರನ್ನ ಸ್ಫೂರ್ತಿಯಾಗಿ ಮತ್ತು ಪೂರ್ತಿಯಾಗಿ ತಗೊಳಕ್ಕಿಂತ ಅವ್ರು ಹೇಳಿರೋದ್ರಲ್ಲಿ ಎಷ್ಟು ಅರ್ಥಪೂರ್ಣ ಐತೆ ಅನ್ನೋದು ಒಂದು ತಿಳ್ಕೊಬೇಕು ಅಷ್ಟೇ. ನಮಗೆ ನಾನೀಗ ನನ್ನ ಬುದ್ಧಿಶಕ್ತಿಲಿ ಯಾವ ರೀತಿ ಮಾಡ್ತಿದ್ದೀನಿ ಅಂತ ಒಂದು ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಮಾಡತ್ತ ನಾವು ಮಾಡಿದ್ದೆ ನೀವು ಮಾಡ್ಬೇಕು ಅಂತ ಏನಿಲ್ಲ. ನಿಮಗೆ ಹೆಂಗ್ ಬರುತ್ತೋ, ಈಗ ವ್ಯವಸಾಯ ಅನ್ನೋದು ಅವ್ರವ್ರಿಗೆ ಒಲಿಬೇಕು ಅನ್ನೋದು ಇರುತ್ತೆ. ಮಣ್ಣು ಯಾರಪ್ಪನ ಸೊತ್ತು ಅಲ್ಲ, ಅವ್ರವ್ರಿಗೆ ಒಲಿಬೇಕು ಅಂದ್ರೆ ಅದೇ ಒಲಿಯುತ್ತೆ. ಈಗ ನಾವು ಒಂದು ಬೀಜ ಹಾಕಿದ್ವಿ ಅಂದ್ರೆ ನಮ್ಮ ಮನಸ್ಸು ನಮ್ಮ ನೆಮ್ಮದಿ ಹೆಂಗಿರುತ್ತೋ ಅದ್ರ ಮೇಲೆ ಒಂದು ಇದು ಬರುತ್ತೆ ಅನ್ನೋದು. ಹಂಗೆ ಈಗಲೇ 4 ವರ್ಷ ಕಳೆದಿದ್ದೀವಿ. ಈಗಲೇ 4 ವರ್ಷಕ್ಕೆ ಅಲ್ಲೇ ಒಂದು 240ರಾಗ ಅಲ್ಲೇ ಒಂದು 50ನ ಒಲೆ ಒಂಬಾಳೆ ಹೊಲ್ಟವೆ. ಈಗ ಇನ್ನೊಂದು ವರ್ಷ ಇದೇ ಥರವ ಉತ್ತಮ ಗುಣಮಟ್ಟದಲ್ಲಿ ನಾನೀಗ ಈಗೇನು ನಾನೇ ಈಗ ಡೈಲಿ ನನಗೆ ಇದ್ದಷ್ಟು ಸಮಯ ನಾವೀಗ ದನ ಕರುಗಳ್ನು ಸಾಕೊಂಡು ಬೇರೆ ಕೆಲಸಗಳ್ನು ಮಾಡ್ಕೊಂಡು ಮಾಡೋಕ್ಕಾದ್ಮೇಲೆ ದಿನನಿತ್ಯ ಬೆಳಗ್ಗೆ ಹೊತ್ತು ನಾವು 2 ತಾಸು ನಮ್ಮ ಕೆಲಸಗಳನ್ನ ನಾವು ತೊಡಿಕೊಂಡ್ರೆ ಸಾಕು. ಈಗ ಏನು ತೊಡಿಕೊಂಡಿದೀವಿ ಈಗ ಇದರಲ್ಲಿ 2 ಗಂಟೆ ನಾವು ಇದ್ರಲ್ಲಿ ಬಂದು ನಮ್ಮ ಕೆಲಸ ಮಾಡ್ಕೊಂಡ್ರು ಯಾವುದೇ ರೀತಿ ಕಳೆ ಬರ್ದಂಗೆ ಉತ್ತಮ ರೀತಿಲಿ ಒಂದೊಂದು ಗಿಡದಲ್ಲೂ ನಾವು ಬುಡದಲ್ಲೂ ಯಾವ್ದಾರ ರೋಗ ಲಕ್ಷಣಗಳು ಇದ್ರು ಅದರಲ್ಲಿರೋ ಯಾವುದೇ ಕಳೆ ಆಗಲಿ ಉತ್ತಮವಾದ ಗೊಬ್ಬರ ಕೊಟ್ಕೊಂಡು ಉತ್ತಮ ರೀತಿಲಿ ಬೆಳಿಬೋದು. ಈಗಲೇ ನಾನು ಒಂದು 8 ಸಾಲು ಮಾಡಿದ್ದೀನಿ, ಇನ್ನೊಂದು 2-3 ದಿನ ಫುಲ್ ಮುಗಿಸ್ತೀನಿ ಅಷ್ಟೇ. ಫುಲ್ ಮುಗಿಸೋದ್ರಿಂದ ಏನು ನಮ್ಗೇನು ಯಾರಿಗೇನು ಲೆಕ್ಕ ಕೊಡ್ಬೇಕೋ ಆಗಿಲ್ಲ. ಉತ್ತಮ ರೀತಿಲಿ ಒಂದು ಬೆಳೆನೂ ಬೆಳಿಬೋದು ಇದರಿಂದಾಗಿ. ಹಂಗೆ ಉತ್ತಮವಾದ ಗೊಬ್ಬರ ನಮಗೆ ಸೂಕ್ತ ಅಂದರೆ ಹಸಿನ ಸಗಣಿ ಬಿಟ್ಟರೆ ಏನಲ್ಲ. ಹಿಂಗೆ ವರ್ಷದಲ್ಲಿ 2 ಹಂತದಲ್ಲಿ ನಾವು ಹಿಂಗೆ ಗೊಬ್ಬರ ಹಾಕೊಂಡು ಆ ಜೂನ್ ತಿಂಗಳಲ್ಲಿ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಒಂದು ಒಳ್ಳೆ ಇಳುವರಿ ಪಡಿಬೋದು ಅಂತ ಒಂದು ಮಾಹಿತಿ ಅಷ್ಟೇ. ಇಷ್ಟವಾದ.